ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಕಲ್ಕತ್ತಾ ಡಾಕ್ಟರ್ ಅತ್ಯಾಚಾರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ಮಾಹಿತಿ ಹೊರಬಿದ್ದಿದೆ. ಕಲ್ಕತ್ತಾ ಎಎಸ್ಐ ಅನೂಪ್ ದತ್ತಾಗೂ ಪ್ರಕರಣದ ಆರೋಪಿ ಸಂಜಯ್ ರಾಯ್ಗೂ ಬಹಳ ಕ್ಲೋಸ್ ಸಂಬಂಧ ಇದೆ ಅಂತ ಹೇಳಲಾಗ್ತಿದೆ. ಇವರಿಬ್ಬರು ಒಟ್ಟಿಗೆ ಇರುವಂತಹ ಫೋಟೋಗಳನ್ನು ಈಗ ಕೇಂದ್ರ ಸಚಿವ ಹಾಗೂ ಪಶ್ಚಿಮ ಬಂಗಾಳದ BJP ಅಧ್ಯಕ್ಷ ಸುಕಾಂತ ಮಜುಮ್ದಾರ್ ಶೇರ್ ಮಾಡಿದ್ದಾರೆ. ಹಾಗೆ ಈ ಬಗ್ಗೆ ಪೊಲೀಸ್ ಅಧಿಕಾರಿ ಅನೂಪ್ ದತ್ತಾ ಬಳಿ ಪ್ರಶ್ನೆ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇವರಿಬ್ಬರು ಒಟ್ಟಿಗೆ ಕಾಣಿಸಿಕೊಂಡಿರೋದು ಟಿಎಂಸಿ ಪಕ್ಷದ ಕಾರ್ಯಕ್ರಮದಲ್ಲಿ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ CBI ತಂಡ ಅನೂಪ್ ದತ್ತಾಗೂ ವಿಚಾರಣೆಗೆ ಬರುವಂತೆ ಸಮನ್ಸ್ ಕೊಟ್ಟಿದೆ. ಘಟನೆಯಾಗಿರೋ ಕಲ್ಕತ್ತಾದ ಆರ್ಜಿಕರ್ ಮೆಡಿಕಲ್ ಕಾಲೇಜಿನ ಮಾಜಿ ಪ್ರಾಂಶುಪಾಲರಾದ ಸಂದೀಪ್ ಘೋಷ್ ಇದೀಗ ಕಲ್ಕತ್ತಾ ಹೈಕೋರ್ಟ್ಗೆ ಹೋಗಿದ್ದಾರೆ. ನನ್ನ ಮೇಲಿರುವ ಹಣಕಾಸು ಅಕ್ರಮ ಆರೋಪದ ಬಗ್ಗೆ ಕಲ್ಕತ್ತಾ ಪೊಲೀಸರು ಬೇಡ, ಜಾರಿ ನಿರ್ದೇಶನಾಲಯ ತನಿಖೆ ನಡೆಸಲಿ ಅಂತ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ. ಅಂದ ಹಾಗೆ ಸಂದೀಪ್ ಘೋಷ್ ಮೆಡಿಕಲ್ ಕಾಲೇಜಿನಲ್ಲಿ ಅಕ್ರಮ ನಡೆಸ್ತಾ ಇದ್ರು, ಭ್ರಷ್ಟಾಚಾರ ಮಾಡ್ತಾ ಇದ್ರು, ಹಕ್ಕುದಾರರು ಇಲ್ಲದ ಮೃತದೇಹಗಳು ಅಂದ್ರೆ ಯಾರು ಹಿಂದು ಮುಂದು ಇಲ್ಲದ ಮೃತದೇಹಗಳನ್ನು ಇವರು ಮಾರಾಟ ಮಾಡ್ತಾ ಇದ್ರು, ಮೆಡಿಕಲ್ ವೇಸ್ಟ್ಗಳ ಸಾಗಣೆ ಮಾಡ್ತಾ ಇದ್ರು ಅಂತ ಅದೇ ಮೆಡಿಕಲ್ ಕಾಲೇಜಿನ ಮಾಜಿ ಉಪಾಧೀಕ್ಷಕ ಅಖ್ತರ್ ಅಲಿ ಆರೋಪ ಮಾಡಿದ್ರು. ಸೊ ಈ ಸಂಬಂಧ ಕಲ್ಕತ್ತಾ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಸಂದೀಪ್ ಘೋಷ್ ಕಲ್ಕತ್ತಾ ಪೊಲೀಸರ ಸವಾಸ ಬೇಡ, ಇಡಿನೇ ಬೇಕಾದ್ರೆ ಮಾಡ್ಲಿ ಅಂತ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಮತ್ತೊಂದು ಕಡೆ ಈ ಕೇಸಲ್ಲಿ CBI ನಡೆಸ್ತಾ ಇರೋ ತನಿಖೆಗೆ ಅಡ್ಡಿಯಾಗಿದೆ. ಯಾಕಂದ್ರೆ ಒಬ್ಬೇ ಒಬ್ಬ ವಕೀಲ ಕೂಡ ಆರೋಪಿ ಸಂಜಯ್ ರಾಯ್ ಪರ ವಕಾಲತ್ತು ವಹಿಸೋಕೆ ರೆಡಿನೇ ಇಲ್ಲ. ಎಲ್ಲ ವಕೀಲರು ಸಂತ್ರಸ್ತೆಯ ಪರ ನಿಂತ್ಕೊಂಡಿದ್ದಾರೆ, ಈತನ ಪರ ವಾದ ಮಂಡಿಸೋಕೆ ನಿರಾಕರಿಸಿದ್ದಾರೆ. ಹೊಸ ಕಾನೂನಿನ ಅಡೆತಡೆ ಉಂಟಾಗಿದೆ. ಇದರಿಂದ CBI ತನಿಖೆ ಮುಂದೆ ಸಾಗೋಕೆ ಅಡ್ಡಿಯಾಗಿದೆ. ಸೊ ಸರ್ಕಾರದಿಂದಲೇ ಇದಕ್ಕೆ ವ್ಯವಸ್ಥೆ ಆಗಬಹುದು ಅಂತ ಕಾಣಿಸುತ್ತೆ. ಇದೆಲ್ಲದರ ನಡುವೆ ಮಾಜಿ ಟಿಎಂಸಿ ಸಂಸದೆ ಹಾಗೂ ನಟಿಯೂ ಆಗಿರುವಂತಹ ಮಿಮಿ ಚಕ್ರವರ್ತಿಗೆ ಅತ್ಯಾಚಾರ ಬೆದರಿಕೆಗಳು ಬಂದಿವೆ. ಕಲ್ಕತ್ತಾ ಅತ್ಯಾಚಾರ ಹತ್ಯೆ ಪ್ರಕರಣ ಸಂಬಂಧ ಈಕೆ ಪೋಸ್ಟ್ ಹಾಕಿರೋದಕ್ಕೆ ಬೆದರಿಕೆಗಳು ಬಂದಿವೆ. ಇನ್ನು ಕಲ್ಕತ್ತಾ ಪ್ರಕರಣದ ಬೆನ್ನಲ್ಲೇ ದೇಶದಲ್ಲಿ ಅತ್ಯಾಚಾರ ಪ್ರಕರಣಗಳು ಮೇಲಿಂದ ಮೇಲೆ ಈಗ ಜಾಸ್ತಿ ರಿಪೋರ್ಟ್ ಆಗ್ತಾ ಇವೆ. ಇದೀಗ ಇಪ್ಪತ್ತೇಳು ವರ್ಷದ ಬುಡಕಟ್ಟು ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ಆಗಿರೋ ಆರೋಪ ಛತ್ತೀಸ್ಗಢದಿಂದ ಬರ್ತಾ ಇದೆ. ಆಕೆಯ ಊರಲ್ಲಿ ರಕ್ಷಾಬಂಧನ ಪ್ರಯುಕ್ತ ನಡೆಸಲಾದ ಆಚರಣೆಗೆ ಹೋಗಿದ್ದಾಗ ಈ ಘಟನೆಯಾಗಿದೆ ವಾಪಸ್ ಬರುವಷ್ಟರಲ್ಲಿ ಅಂತ ಮಾಹಿತಿ ಬರ್ತಾ ಇದೆ. ಮಹಿಳೆ ದೂರನ್ನ ಕೊಟ್ಟಿದ್ದಾರೆ, ಎಫ್ಐಆರ್ ಆಗಿದೆ. ಈ ಸಂಬಂಧ ಆರು ಮಂದಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನಮ್ಮ Karnataka ದಲ್ಲಿ ಚಿಂತಾಮಣಿ ಸರ್ಕಾರಿ ತಾಲೂಕು ಆಸ್ಪತ್ರೆಯಲ್ಲಿ ಅರವತ್ತೈದು ವರ್ಷದ ವೃದ್ಧೆ ರೋಗಿಯ ಮೇಲೆ ಇಪ್ಪತ್ನಾಲ್ಕು ವರ್ಷದ ಯುವಕ ಅತ್ಯಾಚಾರ ಮಾಡಿದ್ದಾನೆ ಅನ್ನೋ ಆರೋಪ ಕೂಡ ಬಂದಿದೆ. ಈ ಆರೋಪಿಯನ್ನ ಹೈದರಾಲಿ ನಗರದ ಇರ್ಫಾನ್ ಅಂತ ಗುರುತಿಸಲಾಗಿದೆ. ಅಸ್ವಸ್ಥ ವೃದ್ಧೆಗೆ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಈ ಕುರಿತು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಚಿಂತಾಮಣಿ ನಗರ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಆ ವೃದ್ಧೆ ಕೂಡ ಚಿಕಿತ್ಸೆಗೆ ಬಂದಿದ್ರಂತೆ, ಆರೋಪಿ ಕೂಡ ಚಿಕಿತ್ಸೆಗೆ ಬಂದಿದ್ದಂತೆ. ಆ ನಡುವೆನೇ ಆತನಿಗೆ ಈ ರೀತಿ ವಿಕೃತಿ ಉಕ್ಕಿ ಹರಿದು ಈ ರೀತಿ ಘಟನೆ ಆಗೋಗಿದೆ. ಕೃಷಿಕರಲ್ಲದವರು ಕೃಷಿ ಭೂಮಿಯನ್ನ ಖರೀದಿ ಮಾಡಬಹುದು ಅನ್ನೋ ಕಾನೂನನ್ನ ತೆಗೆದು ಹಾಕ್ತೀವಿ ನಾವು ಅಂತ Siddaramaiah ಹೇಳಿದ್ದಾರೆ. ಈ ಹಿಂದೆ ದೇವರಾಜ್ ಅರಸ್ ಅವರ ಟೈಮ್ನಲ್ಲಿ ಉಳುವವನೇ ಭೂಮಿಯ ಒಡೆಯ ಅನ್ನೋ ಕಾಯ್ದೆ ಜಾರಿಗೆ ತಂದ್ರು. ಆದ್ರೀಗ BJP ಅದಕ್ಕೆ ನಿಯಮ ಬದಲಾವಣೆ ಮಾಡಿ ಕೃಷಿ ಭೂಮಿಯನ್ನ ಕೃಷಿ ಹಿನ್ನೆಲೆ ಇಲ್ಲದವರು ಕೂಡ ಖರೀದಿ ಮಾಡಬಹುದು ಅಂತ ಮಾಡಿದ್ದಾರೆ. ಸೊ ವಿಧಾನ ಪರಿಷತ್ನಲ್ಲಿ ಬಹುಮತ ಬಂದ ಕೂಡಲೇ ಭೂ ಕಂದಾಯ ಕಾಯ್ದೆ ಎಪ್ಪತ್ತೊಂಬತ್ತು ಎ ಬಿ ನಿಯಮವನ್ನ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಕೃಷಿಕ ಆಗಬೇಕು ಅಂದರೆ ಕೃಷಿ ಹಿನ್ನೆಲೆ ಮಾತ್ರ ಇರಬೇಕು, ಆ ರೀತಿ ರೂಲ್ಸ್ ಅನ್ನ ಮತ್ತೆ ವಾಪಸ್ ತರ್ತೀವಿ ಅಂತ ಹೇಳಿದ್ದಾರೆ. ಸಿಎಂ Siddaramaiah ಅವರಿಗೆ ದೊಡ್ಡ ಸಂಕಷ್ಟವಾಗಿರೋ Muda ಹಗರಣಕ್ಕೆ ಈಗ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಪರ್ಯಾಯ ನಿವೇಶನ ಕೋರಿ ಸಿಎಂ ಪತ್ನಿ ಬರೆದಿದ್ದ ಪತ್ರವನ್ನ ತಿರುಚಲಾಗಿದೆ ಅನ್ನೋ ಆರೋಪ ಬಂದಿದೆ. ತಮ್ಮ ಭೂಮಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಪರ್ಯಾಯ ನಿವೇಶನ ಕೊಡುವಂತೆ ಪಾರ್ವತಮ್ಮ ಪತ್ರ ಬರೆದಿದ್ರು. ಆ ಮನವಿ ಪತ್ರವನ್ನ ಅಧಿಕಾರಿಗಳೇ ತಿರುಚಿದ್ದಾರೆ ಅನ್ನೋ ಆರೋಪವನ್ನ ಮಾಡಲಾಗ್ತಾ ಇದೆ. ಜೊತೆಗೆ ವಿಜಯನಗರ ಬಡಾವಣೆಯಲ್ಲೇ ಸೈಟ್ ಕೊಡಿ ಅಂತ ನಾವು ಕೇಳಿಲ್ಲ ಅಂತ Siddaramaiah ಈ ಹಿಂದೆ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಆದರೆ ಅವರ ಪತ್ನಿ ಪಾರ್ವತಿಯವರು ಬರೆದಿರೋ ಪತ್ರದಲ್ಲಿ ಸ್ವಲ್ಪ ವೈಟ್ನರ್ ಹಾಕಿ ಒಂದಷ್ಟನ್ನ ಅಳಿಸಲಾಗಿದೆ. ಹೀಗಾಗಿ ವಿಜಯನಗರದಲ್ಲೇ ನಿವೇಶನ ಕೊಡುವಂತೆ ಕೇಳಿರಬಹುದು, ಅದನ್ನು ಆಮೇಲೆ ಅಳಿಸಲಾಗಿದೆ ಅನ್ನೋ ಅನುಮಾನಗಳನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಆ ಪತ್ರದಲ್ಲಿ ನಮ್ಮ ಭೂಮಿಯನ್ನ ಎರಡು ಸಾವಿರದ ಒಂದರಲ್ಲೇ ದೇವನೂರು ಮೂರನೇ ಹಂತದ ಬಡಾವಣೆ ನಿರ್ಮಾಣ ಮಾಡಿ ನಿವೇಶನ ಹಂಚಿದೆ ಅಂತ ನಮೂದಿಸಲಾಗಿದೆ. ಆದರೆ ಎರಡು ಸಾವಿರದ ಐದರಲ್ಲಿ ಇದು ಕೃಷಿ ಭೂಮಿಯಿಂದ ವಸತಿ ಭೂಮಿಗೆ ಇದನ್ನು ಪರಿವರ್ತನೆ ಮಾಡಲಾಗಿದೆ ಅಂತ ಇಷ್ಟು ದಿನ ಹೇಳ್ತಾ ಇದ್ರು. ಜೊತೆಗೆ ಈ ಜಮೀನನ್ನ ಸಿಎಂ ಪತ್ನಿ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿರುವುದು ಎರಡ್ ಸಾವಿರದ ನಾಲ್ಕರಲ್ಲಿ. ಹಾಗಿದ್ರೆ ಸ್ವಾಧೀನ ಪಡಿಸ್ಕೊಂಡು ನಿವೇಶನ ಕೂಡ ಹಂಚಿಕೆಯಾಗಿದ್ದ ಜಾಗವನ್ನ ಕೃಷಿ ಭೂಮಿ ಅಂತ ಇವ್ರು ಹೇಗೆ ತಗೊಂಡ್ರು, ಆಮೇಲೆ ಹೆಂಗ್ ತಗೊಳಕಾಗತ್ತೆ ಆಮೇಲೆ ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳಲಾಗ್ತಾ ಇದೆ. ಸಿಕ್ಕಾಪಟ್ಟೆ ಕಗ್ಗಂಟಾಗಿದೆ ಈ ಕೇಸ್. ಮತ್ತೊಂದ್ ಕಡೆ ಕೇಂದ್ರ ಮಂತ್ರಿ ಕುಮಾರಸ್ವಾಮಿಗೆ ಅಕ್ರಮ ಗಣಿಗಾರಿಕೆಯ ಉರುಳು ಸುತ್ತಾಕೊಳ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ Siddaramaiah ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಗತ್ಯ ಬಿದ್ದರೆ ಮುಲಾಜಿಲ್ಲದೆ ಕುಮಾರಸ್ವಾಮಿಯನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೀವು ಆ ಕಡೆ ಟೈಟ್ ಮಾಡ್ತೀರಾ, ನಂಗೂ ಟೈಟ್ ಮಾಡಕ್ ಬರುತ್ತೆ, ನನ್ನ ಹತ್ರನೂ ಪೊಲೀಸರಿದ್ದಾರೆ ಅನ್ನೋ ಥರದಲ್ಲಿದೆ Siddaramaiah ನವರ ಈ ಸ್ಟೈಲ್. ಕುಮಾರಸ್ವಾಮಿಯವರು ಈಗಲೇ ಹೆದರು ಹೋಗಿದ್ದಾರೆ. ಅಕ್ರಮ ಗಣಿಗಾರಿಕೆ ಸಂಬಂಧ ರಾಜ್ಯಪಾಲರು ತನಿಖೆಗೆ ಅನುಮತಿ ಕೊಡಬಹುದು ಅನ್ನೋ ಭಯ ಅವರನ್ನ ಕಾಡ್ತಾ ಇದೆ. ಸೊ ನಾನು ಈ ಕೇಸಲ್ಲಿ ಅಗತ್ಯ ಬಿದ್ದರೆ ಮುಲಾಜಿಲ್ಲದೆ ಕುಮಾರಸ್ವಾಮಿಯನ್ನ ಅರೆಸ್ಟ್ ಮಾಡ್ತೀವಿ ಅಂತ Siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಕುಮಾರಸ್ವಾಮಿ Siddaramaiah ವಿರುದ್ಧ ಕಿಡಿಕಾರಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ದಕ್ಕೆ Siddaramaiah ಸರ್ಕಾರ ನನ್ನನ್ನು ಟಾರ್ಗೆಟ್ ಮಾಡಿದೆ, ಒಂದಿನವಾದರೂ ನನ್ನನ್ನು ಜೈಲಿಗೆ ಹಾಕಿಸಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ, ನನ್ನ ಸಹಿಯನ್ನ ತಿರುಚಿರೋ ದಾಖಲಾತಿಗಳನ್ನ ಇಟ್ಟುಕೊಂಡು ಈ ಕೆಲಸ ಮಾಡ್ತಿದ್ದಾರೆ, ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೂರು Siddaramaiah ಬಂದರೂ ಕೂಡ ನನ್ನನ್ನು ಏನು ಮಾಡೋಕ್ಕಾಗಲ್ಲ ಅಂತ ಇವರು ಕೂಡ ಚಾಲೆಂಜ್ ಮಾಡಿದ್ದಾರೆ. ಅಲ್ಲದೆ ರಾತ್ರಿ ಮುಖ್ಯಮಂತ್ರಿ ಮನೆಯಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ನನಗೆ ಸಿ ಎಂ ಮನೆಯಿಂದಲೇ ಇನ್ಫಾರ್ಮೇಶನ್ ಬರ್ತಾ ಇದೆ ಅಂತ ಹೇಳಿ ಒಳ್ಳೆ ಸಿ ಎಂ ಮನೆಗೆ ಒಂಥರ ಈ ಈ ಹಿಂದೆ ಎಲ್ಲ ವಿಷಕನ್ಯರನ್ನ ಬಿಡ್ತಾ ಇದ್ರಲ್ಲ ಆಚಾರ್ಯ ಚಾಣಕ್ಯರ ಕಾಲದಲ್ಲಿ, ಈ ಸ್ಪೈಗಳನ್ನೆಲ್ಲ ಬಿಡ್ತಾ ಇದಾರಲ್ಲ, ಆ ರೀತಿ ಕುಮಾರಸ್ವಾಮಿನೂ ಒಳ್ಳೆ ಸಿ ಎಂ ಮನೆಯಲ್ಲೇ ಸ್ಪೈ ಬಿಟ್ಟಿರೋ ಥರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರ ಈ ಫಿಲ್ಮಿ ಫಿಲ್ಮಿ ಹೇಳಿಕೆಗೆ ಅದೇ ರೀತಿ ದಬಾಂಗ್ ಸ್ಟೈಲ್ನಲ್ಲಿ ಉತ್ತರವನ್ನು ಕೊಟ್ಟಿರೋ, ತಿರುಗೇಟು ಕೊಟ್ಟಿರೋ Siddaramaiah, ಆದರೆ ಕುಮಾರಸ್ವಾಮಿ ಅರೆಸ್ಟ್ ಮಾಡೋಕ್ಕೆ ನೂರು Siddaramaiah ಹಾಕಬೇಕು, ಒಬ್ಬ ಕಾನ್ಸ್ಟೇಬಲ್ ಸಾಕು ಅಂತ ತಿರುಗೇಟು ಕೊಟ್ಟಿದ್ದಾರೆ. ಮುಂದಿನ ಆರು ದಿನಗಳ ಕಾಲ ರಾಜ್ಯದಲ್ಲಿ ಭಾರೀ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆಯ ಮುನ್ಸೂಚನೆ ಇದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆಯಾಗುವ ಲಕ್ಷಣ ಇದೆ. ದಕ್ಷಿಣ ಒಳನಾಡು ಮತ್ತು ಉತ್ತರ ಒಳನಾಡು ಜಿಲ್ಲೆಗಳ ಬಹುತೇಕ ಸ್ಥಳಗಳಲ್ಲಿ ಸಾಧಾರಣ ಮಳೆಯಾಗಲಿದೆ. ಇನ್ನು ಬೆಂಗಳೂರು ನಗರದ ಸುತ್ತಮುತ್ತ ಮೋಡ ಕವಿದ ವಾತಾವರಣವಿದ್ದು ಗುಡುಗು ಸಹಿತ ಸಾಧಾರಣ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ಏನೋ ಕೆನೆಪದರ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ಹೇಳಿಕೆ ಖಂಡಿಸಿ ಸಾಕಷ್ಟು ಎಸ್ಸಿ ಎಸ್ಟಿ ಸಂಘಟನೆಗಳು ಇವತ್ತು BharatBandh ಆಚರಣೆ ಮಾಡಿದ್ವು. ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ. ಹರಿಯಾಣ, ಬಿಹಾರ, ಉತ್ತರ ಪ್ರದೇಶ, Rajasthan, ಮಧ್ಯಪ್ರದೇಶದಲ್ಲಿ ಹೆಚ್ಚಿನ ಜನ ಬೀದಿಗಿಳಿದಿದ್ರು. ಆದರೆ ಅಂತ ಎಫೆಕ್ಟ್ ಏನೂ ಕಾಣಲಿಲ್ಲ. ಇದು ಸುಪ್ರೀಂ ಕೋರ್ಟ್ನ ವಿರುದ್ಧದ ಪ್ರತಿಭಟನೆ. ಅಂದ ಹಾಗೆ ಯಾರಿಗೆ ನಿಜವಾಗಿಯೂ ಮೀಸಲಾತಿ ಅಗತ್ಯ ಇದೆಯೋ ಅಂಥವರಿಗೆ ಆದ್ಯತೆ ಕೊಡಬೇಕು. ಆಲ್ರೆಡಿ ಮೀಸಲಾತಿ ತಗೊಂಡವರ ನೆಕ್ಸ್ಟ್ ಜನರೇಷನ್ ಸಿಗಬಾರ್ದು, ಅದೇ ಸಮುದಾಯದಲ್ಲಿ ಹೊಸಬರಿಗೆ ಮತ್ತೆ ಯಾರಿಗೂ ಯಾವುದೇ ಅವಕಾಶಗಳು ಸಿಕ್ಕಿಲ್ಲ ಅವ್ರಿಗೆ ಸಿಗಬೇಕು ಅಂತ ಸುಪ್ರೀಂ ಕೋರ್ಟ್ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ಪಕ್ಷಾತೀತವಾಗಿ ಸೇರಿಕೊಂಡು BJP, ಕಾಂಗ್ರೆಸ್ ಎಲ್ಲರೂ ಇದಕ್ಕೆ ಇಲ್ಲಪ್ಪ ಹಂಗೆಲ್ಲ ಆಗಕ್ಕೆ ಬಿಡಲ್ಲ ಅಂತ ಹೇಳಿ ಜೋರಾಗಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಈಗ ಸುಪ್ರೀಂ ಕೋರ್ಟ್ನ ಈ ಒಂದು ಅಭಿಪ್ರಾಯದ ವಿರುದ್ಧ BharatBandh ಅನ್ನು ಕೂಡ ಆಚರಿಸಿದ್ದಾರೆ. ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ. ಅಪ್ಪ ಮತ್ತು ಮಗನ ನಡುವಿನ ಕಲಹದಲ್ಲಿ ಫಾರ್ಚುನರ್ ಮತ್ತು Safari ಕಾರಿನ ಮಧ್ಯೆ ಗುದ್ದಾಟ ಆಗಿರೋ ವಿಡಿಯೋ ಫುಲ್ ವೈರಲ್ ಆಗಿದೆ. ಘಟನೆ ಮಹಾರಾಷ್ಟ್ರದ ಥಾಣೆಯಲ್ಲಾಗಿದೆ. ಅಪ್ಪ ಮಗನ ಗಲಾಟೆ ರೋಡಲ್ಲಿ, ಇವರಿಂದ ಜನರಿಗೆಲ್ಲ ಗಾಯ ಆಗಿದೆ ಇವ್ರ ಹುಚ್ಚಾಟದಿಂದ. ಮಗನ ಫ್ಯಾಮಿಲಿ ಪ್ರಾಬ್ಲಮ್ ಅನ್ನ ಅವರ ತಂದೆ ಬಗೆಹರಿಸೋಕೆ ಬಂದಿದ್ರಂತೆ. ಇದಕ್ಕೆ ಸಿಟ್ಟಾದ ಮಗ ತಂದೆಯ ಫಾರ್ಚುನರ್ ಕಾರಿಗೆ ತನ್ನ Safari ಕಾರಿನಿಂದ ಸ್ಪೀಡಾಗಿ ಬಂದು ಗುದ್ದು ಬಿಟ್ಟಿದ್ದಾನೆ. ಈ ರಂಪಾಟ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗಿದೆ. ಪರಿಣಾಮ ಐದು ಮಂದಿಗೆ ಗಾಯಗಳಾಗಿದೆ. ಇಬ್ಬರು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಿದ್ದಾರೆ. ಅಂದ ಹಾಗೆ ತಂದೆ ಸತೀಶ್ ಶರ್ಮಾ ಅನ್ನೋರು ಮಾಜಿ ಹಿರಿಯ ರಕ್ಷಣಾಧಿಕಾರಿ ಕೂಡ ಹೌದು. ಅವರ ಮಗ ಆರೋಪಿಗ ತಪ್ಪಿಸ್ಕೊಂಡಿದ್ದಾನೆ ಈ ರೀತಿ ದುರ್ವರ್ತನೆಯನ್ನ, ದುರಹಂಕಾರವನ್ನ ತೋರಿಸಿ. ಜೊತೆಗೆ ಈ ಘಟನೆ ಬೆನ್ನಲ್ಲೇ ಸಾರ್ವಜನಿಕರು ಮಗನ ಕಾರಿಗೆ ಮನ ಬಂದಂತೆ ಕಲ್ಲೆಸೆದು ನಜ್ಜುಗುಜ್ಜು ಮಾಡಿದ್ದಾರೆ. ಉತ್ತರಾಖಂಡ್ನಲ್ಲಿ ಅಚ್ಚರಿಯ ಘಟನೆ ಬೆಳಕಿಗೆ ಬಂದಿದೆ. ಏಳು ತಿಂಗಳ ಮಗುವಿನ ಹೊಟ್ಟೆಯಲ್ಲಿ ಭ್ರೂಣ ಬೆಳೀತಿರೋದು ಪತ್ತೆಯಾಗಿದೆ. ಅಲ್ಲದೆ ತಕ್ಷಣ ಮಗುವಿಗೆ ಆಪರೇಟ್ ಮಾಡಿ ಮಗುವಿನ ಹೊಟ್ಟೆಯಿಂದ ಭ್ರೂಣವನ್ನ ಹೊರತೆಗೆಯಲಾಗಿದೆ. ಇದಕ್ಕೆ ಫೀಟಸ್ ಇನ್ ಫೀಟು ಅಂತ ಹೇಳ್ತಾರೆ. ಅತ್ಯಂತ ಅಪರೂಪದ ಪ್ರಕರಣ ಇದು. ಆ ಮಗುವಿನ ಒಳಗೆ ಬೆಳೀತಿರೋ ಏನೊಂದು ಭ್ರೂಣ ಇರುತ್ತಲ್ಲ, ಅದಕ್ಕೆ ಜೀವ ಇರೋದಿಲ್ಲ, ಅಬ್ನಾರ್ಮಲಿ ಅದು ಅಲ್ಲಿ ಗ್ರೋತ್ ಆಗಿರುತ್ತೆ ಅಷ್ಟೇ. ಅದನ್ನು ರಿಮೂವ್ ಮಾಡ್ತಾರೆ. ಪೋಲೆಂಡ್ ಮತ್ತು ಯುಕ್ರೇನ್ ಪ್ರವಾಸ ಕೈಗೊಂಡಿರೋ ಪ್ರಧಾನಿ ಮೋದಿ ಪೋಲೆಂಡ್ ರೀಚ್ ಆಗಿದ್ದಾರೆ. ಅಲ್ಲಿನ ವಾರ್ಸಾನಲ್ಲಿ ಹೋಟೆಲ್ಗೆ ಮೋದಿ ರೀಚ್ ಆಗಿದ್ದಾರೆ. ಕೆಲ ಮಕ್ಕಳೊಂದಿಗೆ ಇಂಟರ್ಯಾಕ್ಟ್ ಮಾಡಿದ್ದಾರೆ. ಈ ಮೂಲಕ ಬರೋಬ್ಬರಿ ನಲವತ್ತೈದು ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಪೋಲೆಂಡ್ಗೆ ಭೇಟಿ ಕೊಟ್ಟಂತಾಗಿದೆ. ಈ ವೇಳೆ ಎರಡು ದೇಶಗಳ ದ್ವಿಪಕ್ಷೀಯ ಸಂಬಂಧ ಗಟ್ಟಿ ಮಾಡೋ ಬಗ್ಗೆ, ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್, ರಕ್ಷಣಾ ಸಹಕಾರ ಮುಂತಾದ ವಿಚಾರಗಳ ಬಗ್ಗೆ ಪಿಎಂ ಮೋದಿ ಮಾತುಕತೆ ನಡೆಸಲಿದ್ದಾರೆ. ಎರಡು ದಿನಗಳ ಕಾಲ ಪೋಲೆಂಡ್ನಲ್ಲಿ ಕಳೆದು ನಂತರ ಪಿಎಂ ಬರೋಬ್ಬರಿ ಇಪ್ಪತ್ತು ಗಂಟೆ ರೈಲ್ನಲ್ಲಿ ಪ್ರಯಾಣ ಮಾಡಿ ಯುಕ್ರೇನ್ ತಲುಪ್ತಾರೆ.
ಇಪ್ಪತ್ತು ಗಂಟೆ ಟ್ರೈನ್ ಜರ್ನಿ ಮಾಡಿ ಯುಕ್ರೇನಿಗೆ ತಲುಪ್ತಾರೆ. ಏನೋ ಜಾಗತಿಕ ಮಾರುಕಟ್ಟೆಯ ಪಾಸಿಟಿವ್ ಟ್ರೆಂಡ್ ಮುಂದುವರೆದಿದ್ದು, ಇಂದು ಕೂಡ ಭಾರತದ ಷೇರುಪೇಟೆ ಗ್ರೀನ್ನಲ್ಲಿ, ಜಾಸ್ತಿ ಅಲ್ಲ, ಲೈಟ್ ಆಗಿ ಒಂಚೂರು ಗ್ರೀನ್ನಲ್ಲಿ ಎಂಡ್ ಆಯಿತು. ಕೆಲ ಎಫ್ ಎಮ್ ಸಿ ಜಿ ಮತ್ತು I T heavyweight ಕಂಪನಿಗಳು ಲಾಭವನ್ನು ಮಾಡಿಕೊಂಡು ಮಾರುಕಟ್ಟೆಗೆ ಬೂಸ್ಟ್ ಕೊಟ್ವು. ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ನೂರ ಎರಡು ಪಾಯಿಂಟ್ ಗಳಿಸಿ ಎಂಬತ್ತು ಸಾವಿರದ ಒಂಬೈನೂರ ಐದಕ್ಕೆ ರೀಚ್ ಆದರೆ, Nifty ಎಪ್ಪತ್ತೊಂದು ಪಾಯಿಂಟ್ಸ್ ಗಳಿಸಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತಕ್ಕೆ ರೀಚ್ ಆಗಿದೆ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಹದಿನಾಲ್ಕು Paise ಕಮ್ಮಿಯಾಗಿ ಎಂಬತ್ಮೂರು ರೂಪಾಯಿ ತೊಂಬತ್ತು Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ, ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಇಪ್ಪತ್ತಾರು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತೊಂದು ಸಾವಿರದ ಏಳ್ನೂರ ಹತ್ತೊಂಬತ್ತು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರು ರೂಪಾಯಿ ಕಮ್ಮಿಯಾಗಿ ಅರವತ್ತೈದು ಸಾವಿರದ ಏಳ್ನೂರು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ನಾನೂರ ಎಂಟು ರೂಪಾಯಿ ಕಮ್ಮಿಯಾಗಿ ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.